ಹಾಯ್ ಮಾತೆರೆಗ್ಲ, Manjula love from Tulunadu ಚಾನೆಲ್ಗ್ ಮಾತೆರೆಗ್ಲ ಸ್ವಾಗತ. ಮಾತೆರ್ಲ ಸೌಖ್ಯವಾದ ಆರೋಗ್ಯವಾದ ಉಲ್ಲರ್ ಪಂದೆನ್ವೆ. ಅಂಚನೆ ಇನಿತ ಒಂಜಿ ವ್ಲಾಗ್ನ್ ಸ್ಟಾರ್ಟ್ ಮಲ್ಪುವೆ ಬಲೆ. ಅಂಚನೆ ಯಾನ್ ಇನಿ vlog ದಾದ ಪನ್ನಗ ಇನಿ ಆ day in my life ಇಂದ್ ಪನೊಲಿ. ಕಾಂಡೇರ್ದ್ ಬಯ್ಯ ಮುಟ್ಟದ ಒಂಜಿ ದಿನಚರಿ ದ ವ್ಲಾಗ್ನ್ ನಿಗಲ್ನೊಟ್ಟುಗು ಶೇರ್ ಮಲ್ತೊಂದುಲ್ಲೆ. ಮೂಲು ತೂಲೆ, ಮೂಲು ಇಲ್ಲಡ್ ಇತ್ತಿನಂಚಿನ ಫಿಲ್ಟರ್ ನೀರು ಮಾತ ನೆಟ್ಟ್ ಲಾಯ್ಕ್ ಕ್ಲೀನ್ ಆದ್ ನೆಟ್ ಬರ್ಪುಂಡು. ಅಶುದ್ಧ ನೀರು ಶುದ್ಧ ಆದ್ ಬರ್ಪುಂಡು. ಅಶುದ್ಧ ಪಂಡ ನಮಕ್ ಪಂಪುದ ನೀರು ಬರ್ಪಿನಿ ಐಕತ್ರ ಆದ್ ಒಂತೆ ಐಟ್ ಮಡ್ಡಿ ಬೊಕ ಒಂತೆ ಮಣ್ಣು ಪೂರ ಬರ್ಪುಂಡು ನೀರ್ದೊಟ್ಟುಗು. ಅವು ನೀರು ಪರ್ರೆಗ್ ಆಪುಜಿ. ಬೆಚ್ಚ ಮಲ್ತುಂಡಲ ಆ ನೀರುಡು ಮಲಂಪು ಮಸ್ತ್ ಪಂಡ ಮಸ್ತ್ ಲಕ್ಕೊಂದಿತ್ತುಂಡು. ಅದಗ ಎನ್ನ ಯಜಮಾನ್ರು ಆನ್ಲೈನ್ ಗೆತೊಂದಿನಂಚಿನ ಪ್ರಾಡಕ್ಟ್ ಉಂದು. ಉಂದು ಮಸ್ತ್ ಹೆಲ್ಪ್ ಆಂಡ್. ನೆಟ್ಟ್ ಮಸ್ತ್ ನೀರು ಪರ್ರೆ ಪೂರ ಮಸ್ತ್ ಶೋಕ್ ಆಪುಂಡು. ಬೆಚ್ಚ ಮಲ್ತಿ ನೀರ್ಲ ದಾಲ ಮಲಂಪು ದಾಲ ಬರ್ಪುಜಿ. ಆತ್ ಲಾಯ್ಕ್ ನೆಟ್ಟ್ ಫಿಲ್ಟರ್ಡ್ ನೀರು ಉಂದು ಕೆಸರು ಮಾತ ಒಯ್ತೊಂಬುಡು, ಎಡ್ಡೆ ನೀರು ಬರ್ಪುಂಡು. ಅಂಚ ಯಾನ್ ಉಂದೆನ್ ಕ್ಲೀನ್ ಮಲ್ಪೊಡು ಪಂದ್ ಎಂಕುಲು ಒಂಜಿ ರಡ್ಡ್ ತಿಂಗೊಲು ಆಂಡ್ ನೆಟ್ಟ್ ಕ್ಲೀನ್ ಮಲ್ಪಂದೆ. ಐತ ಉಲಯಿಡ್ ತೂನಗ ಗೊತ್ತಾವು ಏತ್ ಇತ್ತುಂಡು ಪಂದ್ ಕೆಸರು. ಅಂಚ ಉಂದೆನೊರ ಕ್ಲೀನ್ ಮಲ್ಪರೆಗ್ ಯಾನೆ ಬೊಕ ಕ್ಲೀನ್ ಮಲ್ತೆ. ಯಾನ್ಲ ಸುರು ಮಲ್ಪುನು ಕ್ಲೀನ್. ದಾಯೆ ಪನ್ನಗ ಗೊತ್ತಿತ್ತುಜಿ ಎಂಕುಲು ಆಂಡಲ ತೂಕ ನನ ಯಾನೆ ಮಲ್ಪುವೆ ಅಂದ್ ಯಾನ್ ಗೆತ್ತೆನೆ. ಉಲಯಿಡ್ ತೂಲೆ ಏತ್ ಉಂಡು ಪಂದ್. ಅಂಚನೆ ಉಂದೆನ್ ಮಾತ ಕ್ಲೀನ್ ಮಲ್ತುದು ನೆತ್ತ ಏನ ಪೂರ ಗೇಯ್ದುಂಡು ಪೂರ ಪಾಡಿಯೆ. ಅಂಚನೆ ನೆಟ್ಟ್ ನೀರ್ ತೂಲೆ, ನೀರ್ ಈತೆ ಬರ್ಪುನಿ, ನೆರ್ದ್ ಜಾಸ್ತಿ ಫಾಸ್ಟ್ ಬರ್ಪುಜಿ. ದಾಯೆ ಪನ್ನಗ ಐಟ್ ಉಲಯಿಡ್ ಫಿಲ್ಟರ್ ಆದ್ ಐಟ್ ಬೊಕ ನೀರ್ ಬರ್ಪಿನಿ. ಆಂಡಲ ಬಾರಿ ಲಾಯ್ಕದ ನೀರ್ ತೂಲೆ, ಗುವೆಲ್ದ ನೀರ್ ಎಂಚ ಉಂಡು ಅಂಚನೆ ಕಲರ್. ಇಜಿಂಡ ಫಿಲ್ಟರ್ ಅತ್ತ್ ಪಂದಾಂಡ ನೀರ್ ತೂವನಗ ಫುಲ್ ಮಣ್ಣ್ ಮಣ್ಣೆ ಉಪ್ಪುಂಡು ನೆಟ್ಟ್. ಉಂದು ಪಂಪುದ ನೀರ್ ಆವರೆ ಪೋದು ಆ ಫೋರ್ಸ್ಡ್ ಐತೊಟ್ಟುಗು ಬರ್ಪುಂಡು. ನಿಕಲೆಗ್ಲ ಬೋಡಿತ್ತುಂಡ ಆನ್ಲೈನ್ ತರ್ಪಾಲೆ, ಅಂಚನೆ ಹೆಲ್ಪ್ ಆವು ನಿಗಲೆಗ್ಲ ಅಂದ್ ಪನ್ಪೆ. ಜೋಕುಲು ಮಾತ ಇತ್ತಿನ ಇಲ್ಲಡ್ ಎಡ್ಡೆ ನೀರ್ ಇತ್ತುಂಡ ಎಡ್ಡೆ. ಅಂಚನೆ ಇಲ್ಲದ ಪಿದಯ್ದ ಬೇಲೆ ಆಯಿಲಕ್ಕನೆ ಇಲ್ಲದ ಉಲೈದ ಬೇಲೆಲ ಆವೊಡು. ಯಾನ್ ಸುರುಕು ಮಲ್ಪುನು ಇಲ್ಲದ ಪಿದಯ್ದ ಬೇಲೆ. ದಾಯೆ ಪನ್ನಗ ಇಲ್ಲದ ಉಲೈದ ಬೇಲೆ ಬೊಕ್ಕನೆ ಮಲ್ಪುನು. ಇಲ್ಲದ ಉಲೈದ ಬೇಲೆ ನಮ ಸುರುಕು ಮಲ್ತಡ ಬೊಕ ಪಿದಯಿ ಪೋರೆ ಮನಸಾಪುಜಿ ಎಂಕ್. ಎಂಕ್ ಬೊಕ ಬೊರ್ಚಿ ಪಂದೇ ಆಪುಂಡು. ಐಕಾತ್ರ ಯಾನ್ ಫಸ್ಟ್ ಪಿದಯ್ಡ್ ಕ್ಲೀನ್ ಮಲ್ತ್ ಬೊಕ ಇಲ್ಲದ ಉಲೈಡ್ ಕ್ಲೀನ್ ಮಲ್ಪುವೆ. ಅಂಚ ಒಂತೆ ಕ್ಲೀನ್ ಮಲ್ಪರೆ ಪನ್ನಗ ಒಂತೆ ಬಲೆ ಕಜವು ಪೂರ ಬರ್ಪುಂಡು, ಬೊಕ ಧೂಳು ಮಾತ ಆಪುಂಡು. ಉಲೈಡ್ ದಿಕ್ಕೆಲ್ಗ್ ತೂ ಮಲ್ಪುಜಿ ಯಾನ್, ಅರೆಗಲಡ್ ಪಿದಯ್ಡೆ ಮಲ್ಪುನು. ಆಂಡಲ ಇಂಚ ಬಲೆ ಕಟ್ಟುಂಡು ಇಂದ್ ಗೊತ್ತಾಪುಜಿ. ಅವು ಒಡಿಲ್ದ ಇಲ್ಲಡ್ ಇಂಚನೆನ ಅತ್ತ್ ಮಾತ ಇಲ್ಲಡ್ಲ ಇಂಚನೆನ ಗೊತ್ತುಜಿ. ಬೊಕ ಒಂತೆ ಸಾಮಾನ್ದ ಡಬ್ಬಿಡ್ ಮಾತ ತಿಂಡಿ ಮಾತ ಬೂರ್ದು ಐಟ್ ಪಿಜಿನ್ ಮಾತ ಬರ್ರೆ ಬಲ್ಲಿಂದ್ ಕೆಲವೊಂಜಿ ಡಬ್ಬಿಲೆನ್ ಮಾತ ಕ್ಲೀನ್ ಮಲ್ತುದು ಐಟ್ ಮಾತ ಸಾಮಾನ್ ಪೂರ ವೈಟ್ ಒಯ್ಕ್ ಒಯ್ ಪಾಡೊಡು ಪಂದ್ ಬೇತೆ ಬೇತೆನೆ ಪಾಡ್ದ್ ದೀಕ ಪಂದ್ ಯಾನ್ ಎನ್ನಿಯೆ. ಅಂಚ ಒಂಜೊಂಜಿ ಬೇಲೆ ಮಲ್ತುಂಡ ಒಂತೊಂತೆ ಬೇಲೆ ಆದ್ ಪೋಪುಂಡು. ಒರನೆ ಮಲ್ತುಂಡ ಸಾಕುಲ ಆಪುಂಡು ಪಂದ್ ಉಂದೊಂಜಿ ಮಲ್ತೆ. ಅಂಚನೆ ಇಲ್ಲ್ ಕ್ಲೀನ್ ಮಲ್ತೊಂದುಲ್ಲೆ, ಇಲ್ಲ್ ಮಾತ ಒಚ್ಚೊಡು. ಯಾನ್ ಇಲ್ಲ್ ಒಚ್ಚನಗ 12:30 ಗಂಟೆನೆ ಆಪುಂಡು. ದಾಯೆ ಪನ್ನಗ ಕಾಂಡೆದ ಒರತ ಬೇಲೆ ಆನಗ ಬೊಕ ಒಚ್ಚುನು. ದಾಯೆ ಪನ್ನಗ ಬಾಲೆ ಇಲ್ಲಡ್ ಉಪ್ಪುವೆ, ಉಲಯಿ ಪಿದಯಿ ಪೋದು ನಲ್ತೊಂದು ಬತ್ತೊಂದು ಉಪ್ಪುವೆ. ಐಕತ್ರ ಆಯಿ ಬೊಕ ಅಂಚನೆ ಆದಿಪ್ಪೊಡು. ಕೆಸರು ಕೆಸರು ಮಣ್ಣು ಮಾತ ಕಂತ್ ಪಾಡೊಂದು ಉಪ್ಪುವೆ. ಜೋಕುಲು ಇತ್ತಿನ ಇಲ್ಲಡ್ ಇಂಚನೆ ಇಂದ್ ಪನೊಲಿ. ಅಂಚನೆ ಇಲ್ಲ್ ಮಾತ ಕ್ಲೀನ್ ಮಲ್ಪೊಡು. ಇಲ್ಲ್ ಪನ್ನಿ ಬೊಕ್ಕ ಆ ಇಲ್ಲಡ್ ಕ್ಲೀನಿಂಗ್ ಉಪ್ಪುಂಡು. ಕ್ಲೀನಿಂಗ್ ಇಜ್ಜಿಡ ಅವು ಒಂಜಿ ಇಲ್ಲ್ ಇಲ್ಲದಲಕ ಉಪ್ಪುಜಿ, ಅವು ಒಂಜಿ ಸುಡ್ಕಾಡ್ದಲಕನೆ ಉಪ್ಪುಂಡು. ಐಕತ್ರಾದ್ ಅವು ಕ್ಲೀನ್ ಮಲ್ಪುನಗಲೆಗ್ ಐತ ಅನುಭವ ಉಂಡು ಪಂದ್ ಎನ್ನುವೆ. ಇಲ್ಲವಡ್ ಇಲ್ಲ್ ಪ್ರತಿಯೊಂಜಿ ಇಲ್ಲೇ ಆಂಡಲ ಕೆಲವೊಂಜಿ ಜನಕ್ ಒಡಿಲ್ದ ಇಲ್ಲ್ ತೂವನಗಲ ಉರುವಾಪಿನ ಜನಕುಲು ಉಲ್ಲೆರ್. ಅಗಲೆಗ್ ಪೋನಗ ಇಲ್ಲುನು ಪತೊಂದು ಪೋಪೆರ ಅತ್ ಏನಂದ್ ಗೊತ್ತುಜ್ಜಿ. ಅಂಚಿನಗಲೆಗ್ ಯಾನ್ ಪನ್ಪಿನಿ, ಇಲ್ಲ್ ಪನ್ನಿ ಬೊಕ ಮನುಷ್ಯಗ್ ಒಂಜಿ ಕುಲ್ಲರೆ ಒಂಜಿ ಗುರ್ಚಿಲ್ಗೆ ಪಕ್ಕಿಗ್ ಗೂಡಿತ್ತಿಲಕ ಮನುಷ್ಯಗ್ಲ ಒಂಜಿ ಗುರ್ಚಿಲ್ ಪನ್ಪೆರತೆ ಅಂಚ. ಆಂಡ ಇಲ್ಲ್ ಅವು ಇಲ್ಲ್ ಮಲ್ಲ ಉಂದು ಇಲ್ಲ್ ಕಿನ್ಯ ಪನ್ಪಿನ ಭೇದ ಭಾವ ಮಲ್ಪುವೆರ್ ಅಗಲೆಗ್ ಯಾನ್ ಪನ್ಪಿನಿ. ಅಂಚನೆ ಸಾನಿಧ್ಯ ಸ್ಕೂಲ್ ಬತ್ತಿಗ ಕಾರ್ನ್ ಮಲ್ಪರೆ ಕಾರ್ನ್ ಮಲ್ತೆ. ಇನಿ ಕೋರಿ ಇತ್ತೆ ಒಂದು ಕೋರಿದ chickengreencurry ಮಲ್ಪರಂಡು ತೂಕ ಇತ್ತೆ ನಾವು ರೆಸಿಪಿನ ನಿಗಲ್ನೊಟ್ಟು ಶೇರ್ ಮಲ್ಪೆ. ಅಂಚನೆ ಯಾನ್ ಇನಿ ಮಲ್ಪುನಂಚಿನ chickengreencurry ಒಂಚೂರು ಡಿಫ್ರೆಂಟ್ ಸ್ಟೈಲ್ ಆದ್ ಅಂಚನೆ ಬಾರಿ ರುಚಿ ಆದಿಪ್ಪುಂಡು. ಐಕತ್ರಾದ್ ನಿಕಲ್ನೊಟ್ಟು ಶೇರ್ ಮಲ್ತೊಂದುಲ್ಲೆ. ನೆರ್ದುಂಬು ಯಾನ್ ಉಂದೆನ್ ಮಲ್ತುದ್ಲ ತೂತೆ, ಐಕತ್ರಾದ್ ಸೆಕೆಂಡ್ ಟೈಮ್ ಮಲ್ಪನಗ ನಿಕಲ್ನೊಟ್ಟು ಶೇರ್ ಮಲ್ತೊಂದುಲ್ಲೆ. ರಡ್ಡೆರ್ದ್ ಮೂಜಿ ಚಮಚ ಆಯಿನಾತ್ ತಾರಾಯಿದ ಎಣ್ಣೆಲ, ಒಂಜಿ ಚಮಚ ಸಾಸಿಮೆ, ಒಂಜಿ ಚಮಚ ಜೀರಿಗೆನ್ ಪಾಡೊಂಡೆ. ರಡ್ಡೆ ಸಲ ಆಯಿನಾತ್ ಬೇವು ಸೊಪ್ಪು, ಅಂಚನೆ 2 ಇಂಚ್ ಆಯಿನಾತ್ ಶುಂಠಿ, ಎಡ್ಮ ಎಸಲ ಆಯಿನಾತ್ ಬೆಳ್ಳುಳ್ಳಿಲ ಪಾಡೊನ್ಗ. ಅಂಚನೆ ಖಾರ ತೂದು ಯಾನ್ ಮೂಲು 7 ಕಾಯಿ ಮುಂಚಿನ ಪಾಡೊಂದೆ. ನಿಗ್ಲೆ ಖಾರ ಜಾಸ್ತಿ ಬೋಡ ಅಂತೆ ಜಾಸ್ತಿ ಪಾಡೊನ್ಲೆ, ಇಜ್ಜಿಂಡ ಸ್ಕಿಪ್ ಮಲ್ಪುಲೆ, ಖಾರ ಕಮ್ಮಿ ಮಲ್ಪುಲೆ. ಖಾರ ಕಮ್ಮಿ ಇತ್ತುಂಡನೆ ಎಡ್ಡೆ ತೋಜುಂಡು. ಅಂಚನೆ ಸಣ್ಣ ಮೂರ್ತಿನಂಚಿನ ರಡ್ಡ್ ನೀರುಳ್ಳಿಲ ನೆಕ್ಕ್ ಪಾಡೊಂದು ಉಂದೆಲ್ಲ ನೆತ್ತೊಟ್ಟುಗು ಲಾಯ್ಕ್ ನಮ ಫ್ರೈ ಮಲ್ತೊನೊಡು. ಅಂಚ ಒಂದು ಫ್ರೈ ಆವೊಡು ಲಾಯ್ಕ್. ಒಂದು ಫ್ರೈ ಆಯಿ ಬೊಕ ನಮ ನೆಕ್ಕ್ ರಡ್ಡ್ ಪಲಾವ್ ಇರೆ, ಅಂಚನೆ ಚಕ್ಕೆ, ಅಂಚನೆ ಸ್ಟಾರ್, ಏಲಕ್ಕಿ, ಲವಂಗ ಮಾತ ಪಾಡೊನ್ಗ. ಅಂಚನೆ ಗೋಡಂಬಿಲ್ನ ಇತ್ತುಂಡ ಪಾಡ್ಲೆ ಇಜ್ಜಿಂಡ ಮಲ್ಲೆಜ್ಜಿ. ಒಂಜಿ ಗಡಿದಾತ ತಾರೈನ್ ಪಿರೆದ್ ನೆಕ್ಕ್ ಪಾಡೊಂದೆ. ಅಂಚ ಉಂದೆನ್ ಮಾತ ನೆತ್ತೊಟ್ಟುಗು ಒರ ಲಾಯ್ಕ್ ಮಲ್ತುದು ಫ್ರೈ ಮಲ್ತೊನ್ಗ. ಅಂಚನೆ ಒಂಜರೆ ಚಮಚ ಆಯಿನಾತ್ ಮಂಜೊಲ್ದ ಪೊಡಿ, ಮಂಜೊಲ್ದ ಪೊಡಿಲ ಪಾಡ್ದ್ ನೆತ್ತೊಟ್ಟುಗು ಒಂಚೂರು ಫ್ರೈ ಮಲ್ತೊಂದುಲ್ಲೆ. ಅಂಚ ಉಂದೆನ್ ಮಾತ ಲಾಯ್ಕ್ ನಮ ರೋಸ್ಟ್ ಮಲ್ಪೊಡು. ಈ ತಾರಾಯಿ ಒಂಜಿ ನಮ ಪೊತ್ಪನಗ ಪರಿಮಳ ಇರ್ಪುಂಡು, ಆ ಪರಿಮಳ ನೆಕ್ಕ್ ಬರೊಡು ನಮ ಇಂಚ ಕಾಯನಗ. ಅಂಚನೆ ನೆಕ್ಕ್ ಒಂತೆ ಕೊತ್ತಂಬರಿ ಸೊಪ್ಪು ಅಂಚನೆ ರಡ್ಡ್ ಪುಂಡಿದಾತ್ ಪುದೀನ ಸೊಪ್ಪುಲ್ನ ನೆಕ್ಕ್ ಪಾಡೊಂದೆ. ಉಂದೆಲ್ಲ ನೆತ್ತೊಟ್ಟುಗು ಯಾನ್ ಮೂಲು ಫ್ರೈ ಮಲ್ತೊಂದುಲ್ಲೆ. ನೆತ್ತೊಂಜಿ ಅರೋಮ ಪರಿಮಳ ಪೋನ ಮುಟ. ಅಂಚ ಉಂದೆನ್ ಮಾತ ನಮ ಲಾಯ್ಕ್ ಮಲ್ತುದು ಫ್ರೈ ಮಲ್ತಾಯಿ ಬೊಕ್ಕ ನೆಕ್ಕ್ ಲಾಸ್ಟ್ಗ ಕಡೆಕಾದ್ ಯಾನ್ ಮೂಲು ಬಡಿ ಸೋಪುನು ಪಾಡೊಂದುಲ್ಲೆ. ಬಡಿ ಸೋಪುನು ನಮ ಕಾಯಾವೊಡು ಪಂದಿಜ್ಜಿ. ಅಂಚನೆ ಉಂದೆನ್ ಮಾತ ಮಿಕ್ಸಿ ಜಾರ್ಗ್ ಪಾಡೊನ್ಗ. ಈ ಒಂಜಿ ಮಸಾಲನ್ ನಮ ಸಣ್ಣ ಮಲ್ಪೊಡು. ಅಂಚ ಉಂದೆನ್ ಮಾತ ಪಾಡ್ದಾಯಿ ಬೊಕ್ಕ ನೆಕ್ಕ್ ಅಂಚನೆ ಈ ಮಸಾಲೆಲೆನ್ ಮಾತ ಪಾಡಿ ಬೊಕ್ಕ ರಡ್ಡ್ ಟೊಮೆಟೊಲ್ನ ನೆಕ್ಕ್ ಪಾಡೊಂದು ಅಂಚನೆ ಕಡೆರೆಗ್ ಒಂತೆ ನೀರು ಪಾಡೊಂದು ನಮ ಉಂದೆನ್ ಕಡೆದ್ ಯಾನ್ ಕಂದೀತೆ. ಇತ್ತೆ ನಮ ಕೋರಿಲ್ನ ಬೇಯ್ಪವೊಡು. ಕೋರಿ ಬೇಯ್ಪರೆಗ್ ಒಂಜಿ ಬನಲೆ ದೀದ್ ಐಕ್ ಯಾನ್ 4-5 ಚಮಚ ಆಯಿನಾತ್ ತಾರಾಯಿದ ಎಣ್ಣೆನ್ ಪಾಡೊಂದೆ. ಅಂಚನೆ ಯಾನ್ ಮೂಲು ಶುಂಠಿ ಬೊಕ್ಕ ಬೆಳ್ಳುಳ್ಳಿನ್ ಗುದ್ದುದು ಅವೆನ್ ನೆಕ್ಕ್ ಪಾಡೊಂದೆ. ಶುಂಠಿ ಬೆಳ್ಳುಳ್ಳಿ ಗುದ್ದುನತ್ತಡ ಪೇಸ್ಟ್ ಇತ್ತುಂಡಲ ಐತ ಪಾಡೊನೊಲಿ. ಅಂಚನೆ ತೋರ ಪರಿಮಳ ಪೋನ ಮಟ್ಟ ಒಂತೆ ಎಣ್ಣೆದೊಟ್ಟುಗು ಫ್ರೈ ಮಲ್ಪುಗ. ಉಂದಾಯಿ ಬೊಕ್ಕ ಸಣ್ಣ ಮೂರ್ದಿನಂಚಿನ ಮೂಜಿ ನೀರುಳ್ಳಿನ ಗೆತೊಂದು ನೆಕ್ಕ್ ಪಾಡೊಂದೆ. ಅಂಚ ಈ ಒಂಜಿ ನೀರುಳ್ಳಿಲ ಲಾಯ್ಕ್ ಈ ಒಂಜಿ ಎಣ್ಣೆದೊಟ್ಟುಗು ಫ್ರೈ ಆವೊಡು. ನೀರುಳ್ಳಿಲ ಕಾಯಿಂಡು ಲಾಯ್ಕ್. ಇತ್ತೆ ನಮ ನೆಕ್ಕ್ 1.5 ಕಿಲೋ ದಾತ್ ಯಾನ್ ಮೂಲು ಕೋರಿನ್ ನೆಕ್ಕ್ ಪಾಡೊಂದುಲ್ಲೆ. ಅಂಚ ಉಂದುನು ಮಾತ ಈ ಒಂಜಿ ನೀರುಳ್ಳಿ ದೊಟ್ಟುಗೊರ ಲಾಯ್ಕ್ ಮಲ್ತುದು ಮೋತೊನ್ಗ. ಅಂಚನೆ ಒಂಜಿ ಚಮಚ ಆಯಿನಾತ್ ಮಂಜಲ್ದ ಪೊಡಿ ಪಾಡೊಂದು ಯಾನ್ ಮೂಲು ಮೋತೊಂದುಲ್ಲೆ. ಅಂಚನೆ ರುಚಿಗ್ ತಕ್ಕ ಉಪ್ಪು ಪನ್ಪೆ. 2 ಚಮಚ ಆಯಿನಾತ್ ಯಾನ್ ಉಪ್ಪು ಪಾಡೊಂದೆ. ರುಚಿ ತೂದು ಉಪ್ಪು ಪಾಡೊನ್ಲೆ. ಅಂಚ ಒರ ಲಾಯ್ಕ್ ಮೋಲ್ತೊಂದು ಉಂದೆನ್ ಒಂತೆ ಬೇಯರೆ ಬುಡ್ಕ. ಅಂಚ ಯಾನ್ ಮೂಲು 15 ನಿಮಿಷ ಬೇಯರೆ ಬುಡ್ತೆ. ಇತ್ತೆ ಒಂತೆ ಅರೆ ಬೇಯನಗ ಮೂಲು ಲಿಂಬೆದ ರಸ ಪೂಂಟುದು ಪಾಡೊಂದೆ. ಅಂಚನೆ 2 ಚಮಚ ಆಯಿನಾತ್ ಮುಂಚಿದ ಪೊಡಿ, 1 ಚಮಚ ಆಯಿನಾತ್ ಗರಂ ಮಸಾಲ ಪೊಡಿನ ಪಾಡೊಂದೆ. ಅಂಚ ಒರ ಉಂದೆನ್ ಲಾಯ್ಕ್ ಮಲ್ತುದು ಕುಡೊರ ಮೋತೊಂದುಲ್ಲೆ.
ಅಂಚ ಈ ಪೊಡಿನ್ ಪಾಡ್ದೆ ಬೊಕ ಒಂಜಿ 5 ನಿಮಿಷ ನಮ ನೆತ್ತೊಟ್ಟುಗು ಒಂತೆ ಬೇಯರೆ ಬುಡ್ಕ. 5 ನಿಮಿಷ ಬೇಯರೆ ಬುಂಡ ಯಾವು. ಅಂಚನೆ ಕಡೆದಿನಂಚಿನ ಪೇಸ್ಟ್ಡ್ ರಡ್ಡ್ ಕೈಲಾಯಿನಾತ್ ಪೇಸ್ಟ್ನ್ ಯಾನ್ ನೆಕ್ಕ್ ಪಾಡೊಂದು ನೆತ್ತೊಟ್ಟುಗೊರ ಬೇಯರೆಗ್ ಬುಡೊಂದುಲ್ಲೆ. ದಾಯೆ ಪನ್ನಗ ಕೋರಿ ಒಂಜಿ ಅರ್ಧ ಬೇಯ್ದುಪ್ಪುಂಡು, ಅದಗ ಈ ಒಂಜಿ ಪೇಸ್ಟ್ ಈ ಒಂಜಿ ಕೋರಿದೊಟ್ಟುಗು ಒಯ್ತೊನ್ನಗ ಐತ ಒಂಜಿ ಟೇಸ್ಟೇ ಬೇತೆ. ಅಂಚ ಉಂದು ಒಂಜಿ 5 ನಿಮಿಷ ಉಂದೆಲ್ಲ ಬುಡ್ದು ಐತೊಟ್ಟುಗು ಲಾಸ್ಟ್ಗ್ ಒರಿದಿನಂಚಿನ ಈ ಒಂಜಿ ಮಸಾಲೆಲೆನ್ ಮಾತ ಪಾಡೊಂದು ಐಕ್ ಒಂಜಿ ಲೋಟೆದಾತ್ ನೀರು ಪಾಡೊಂದು ಅವೆಲ್ಲ ನೆಕ್ಕ್ ಪಾಡೊಂಡೆ. ಅಂಚ ಉಂದೆಲ್ನ ಒರ ಲಾಯ್ಕ್ ಮಲ್ತುದು ಮೋತೊಂಡೆ. ಅಂಚ ಕಡೆಕಾದ್ ನೆಕ್ಕ್ ಉಪ್ಪು ಬೋಡಾಂಡ ಒಂತೆ ಉಪ್ಪುಲ ನಿಕುಲು ತೂದು ಪಾಡೊನೊಲಿ. ಉಪ್ಪು ಯಾನ್ ಪಾಡ್ದೆ, ಅವು ಒಂಜಿ ಸ್ಕಿಪ್ ಆತುಂಡು. ನಿಗುಲ್ಲ ಉಪ್ಪು ತೂದು ಪಾಡೊನ್ಲೆ, ದಾಯೆ ಪನ್ನಗ ಮಸಾಲ ಪಾಡಿ ಬೊಕ್ಕ ಉಪ್ಪು ಚಪ್ಪೆನೆ ಉಪ್ಪುಂಡು. ಇತ್ತೆ ತೂಲೆ ಈ ಒಂಜಿ chickengreencurry ರೆಡಿ ಆಂಡ್. ಮಸ್ತ್ ಟೇಸ್ಟಿ. ನಮ್ಮ ಚಪಾತಿ, neerdose ಅಂಚನೆ ರೈಸ್, ಗೀ ರೈಸ್ ಮಾತೆಗ್ಲ ಸೂಟ್ ಆಪುಂಡು ಈ ಒಂಜಿ ರೆಸಿಪಿ. ಎಂಕಲ್ನ ಲವ್ ಬರ್ತದೆ ಪಕ್ಷಿ. chickengreencurry ರೆಡಿ ಆಂಡ್. ಅಂಚ ನನ ವನಸ್ ಮಲ್ಪೊಡು. ಅಂಚ ಯಾನ್ ಒಂದೊಂಜಿ ರೆಸಿಪಿಲ ಮಲ್ತೆ, ನಿಗಲ ಟ್ರೈ ಮಲ್ಪುಲೆ. ಎಂಚಾತುಂಡು ಎಂಚಾತುಂಡು?
ಸೂಪರ್ ಆತಂಡು ಚಿಕನ್ ಗ್ರೀನ್ ಮಸಾಲ.
ಎನ್ನ ಕಂಡನಿಗ್ ಬೇಲೆಡ್ದ್ ಬತ್ತಿ ಬೊಕ್ಕ ಮಲ್ಪುನ ಒಂಜಿ ಹಾಬಿ ಪಂಡ ಉಂದೇ ಪಕ್ಷಿಲೆನ್ ತೂಪಿನನೆ. ಐಕೋಸ್ಕರ ಪಕ್ಷಿಲೆನ್ ತೂವೊಂದುಲ್ಲೆರ್. ಇಂಚಿಡ್ ಗ್ರೀನ್ ಕರಿಲ ರೆಡಿ ಆತುಂಡು. ನನ ವನಸ್ ಮಲ್ಪುನಿ. ದಾಯೆ ಪನ್ನಗ ಆತ್ ಒಂಜಿ ಐತ ಒಂಜಿ ಪರಿಮಳ ಬಂಜಿಗ್ ಬಡ ಆವೊಂದುಂಡು. ನೆಕ್ಸ್ಟ್ ಡೇ ಯಾನ್ ಕಾಂಡೆದ ವೀಡಿಯೋ ಕಂಟಿನ್ಯೂ ಮಲ್ತೆ. ಕಾಂಡೆ ಯಾನ್ ತಿಂಡಿ neerdose ಮಲ್ಪುಗ ಪಂದೆನ್ನಿಯೆ. ಗ್ರೀನ್ ಕರಿಗ್ ಸೂಟ್ ಆಪಿನಂಚಿನ ರೆಸಿಪಿ ಪಂಡ ಬೆಸ್ಟ್ ಪಂಡ ನೀರ್ ದೋಸೆನೆ. neerdose ಈ ಒಂಜಿ chickengreencurry ಎಡ್ಡೆ ಕಾಂಬಿನೇಷನ್. ಅಂಚ ಕಾಂಡೆ ಯಾನ್ ಮೂಲು neerdose ಮಲ್ತೆ. ಅಂಚನೆ ಎನ್ನ ಈ ಒಂಜಿ ವಿಡಿಯೋ ನಿಗಲೆಗ್ ಇಷ್ಟ ಆವು ಪಂದ್ ಎನ್ನುವೆ. ಎನ್ನ ಈ ಒಂಜಿ ವಿಡಿಯೋ ಇಷ್ಟ ಆಂಡ ಒಂಜಿ ಲೈಕ್ ಕೊರ್ಲೆ, ಆಯಿನಾತ್ ಜನಕ್ ಶೇರ್ ಮಲ್ಪುಲೆ, ಅಂಚನೆ ನಿಗಲ್ನ ಕಮೆಂಟ್ ಮಲ್ಪುಲೆ. ವಿಡಿಯೋಗು ಎಡ್ಡೆ ಕಮೆಂಟ್ ಮಲ್ಪುಲೆ ಪ್ಲೀಸ್, ಬ್ಯಾಡ್ ಕಮೆಂಟ್ ಮಲ್ಪೊಡ್ಚಿ. ನೆಕ್ಸ್ಟ್ ವಿಡಿಯೋದೊಟ್ಟೆ ತಿಕ್ಕುವೆ. Take care, bye bye. ಅಂಚನೆ ವಿಡಿಯೋ ತೂಯಿನ ಮಾತೆರೆಗ್ಲ thank you for watching.